Hello everyone, welcome back to another vlog. So ಪ್ರತಿದಿನ daily vlog, recipes and travel vlog and shopping vlog, almost ಆ ಥರದ ವ್ಲಾಗ್ಸ್ ಎಲ್ಲ ಮಾಡ್ತಾನೆ ಇದ್ದೀನಿ. ಸೊ ಅದನ್ನೆಲ್ಲ ನೋಡಿ ಬೋರ್ ಆಗಿರೋರಿಗೆ ಸೊ ಇವತ್ತೊಂದು ಹಾಂ ಹಾಂ ಹೋಗೋಣ. ಸೊ ಇವತ್ತೊಂದು ಕಂಟೆಂಟ್ ಥರ ಮಾಡೋಣ ಅಂತ ಹೇಳಿ ಅಂದ್ಕೊಂಡೆ. ಪೌಡರ್ ಜಾಸ್ತಿ ಹಾಕ್ಕೊಂಬಿಟ್ಟಿದ್ದೀನಿ, ಕಿವಿಲೆಲ್ಲ ಹೋಗ್ಬಿಟ್ಟೈತೆ. ಓಕೆ, ಸೊ ಹಾಗಾಗಿ ಇವತ್ತು ಸ್ವಲ್ಪ ಔಟ್ಡೋರ್ ಥರ ಏನಾದರೂ ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡೆ. ನನ್ನ ಮಗಳು ಸುಮಾರು ದಿನದಿಂದ ಪಾಪ ಪಾರ್ಕಿಗೆ ಕರ್ಕೊಂಡು ಹೋಗುವಂತ ಕೇಳ್ತಾನೆ ಇದ್ದಾಳೆ. ನನಗೂ ಹೋಗೋಕ್ಕೆ ಟೈಮೇ ಆಗ್ತಾ ಇರಲಿಲ್ಲ, ಸಂಜೆ ಮೇಲೆ ಕೆಲಸ ಅದು ಇದು ಮನೆ ಕೆಲಸನೇ ಆಗೋಗ್ತಾ ಇತ್ತು. ಸೊ ಇವತ್ತು ಫೈನಲ್ ಆಗಿ ಹೋಗೋಣ ಕರ್ಕೊಂಡು ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಮ್ಮ ಅತ್ತೆ ಬಂದಾಗ ಒಂದೆರಡು ಟೈಮ್ ಕರ್ಕೊಂಡು ಹೋಗಿದ್ದೆ ಇವಳಿಗೂ. ಅಲ್ಲಿ ಜಾರುಗುಪ್ಪೆ ಮತ್ತು ಇದು ಏನು ಆಟ ಆಡೋದೆಲ್ಲ ಇಟ್ಟಿದ್ದಾರೆ. ಸೊ ಹಾಗಾಗಿ ಅವಳಿಗೂ ಸ್ವಲ್ಪ ಇಷ್ಟ ಆಗ್ತಿದೆ, ಹೋಗೋಣ ಅಂತ ಹೇಳಿ ಇವತ್ತು ನೋ ರೆಡಿ ಮಾಡಿಸಿದ್ದೀನಿ. ಫುಲ್ ಅವಾಗಿಂದನೂ ಅಮ್ಮ ಪಾರ್ಕಿ ಪಾರ್ಕಿ ಅಂತಲೇ ಹೇಳ್ತಿದ್ದಾಳೆ. ಸೊ ಮನೆಯೆಲ್ಲ ಗುಡಿಸಿ ಕ್ಲೀನ್ ಮಾಡಿ ನೀಟ್ ಮಾಡಿ ಕಿಚನು ಎಲ್ಲ ಕ್ಲೀನ್ ಮಾಡಿದ್ದೀನಿ. ಬಂದಿದ ತಕ್ಷಣವೇ ಅಡುಗೆ ಸ್ಟಾರ್ಟ್ ಮಾಡ್ಕೊಳ್ಳೋ ಥರ ಇರಲಿ ಅಂತ ಹೇಳ್ಬಿಟ್ಟು ಎಲ್ಲ ಅಡುಗೆ ಮನೆ ಸ್ಲ್ಯಾಬು ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ಸೊ ಮೇಡಮ್ ಕೂಡ ರೆಡಿ ಆಗಿದ್ದಾರೆ, ತೋರಿಸ್ತೀನಿ ಬನ್ನಿ. ಬಂಗಾರಿ, ಎಲ್ಲಿಗೆ ಹೋಗ್ತಿದ್ದೀವಪ್ಪ? ಹಾಂ, ಪಾರ್ಕಿಗಾ? ಡೋರಾ ಚುಮ್ಮಿನ ಕರ್ಕೊಂಡು ಹೋಗೋಣ? ಹ್ಞೂ, are you ready? Yes, done. ಹೆಂಗೆ ಡನ್ ಹೇಳೋದು? Are you ready? Done. ಅವಳ ಸ್ಟೈಲಲ್ಲಿ ಡನ್ ಇದು. ಓಕೆ, ಹೋಗೋಣ. ಸ್ಲಿಪ್ಪರ್ ಹಾಕ್ಕೊಂಡು ಎಲ್ಲ ರೆಡಿಯಾಗಿದ್ದಾರೆ ಮೇಡಮು. ಸೊ ಬನ್ನಿ ಕರ್ಕೊಂಡು ಹೋಗೋಣ ಇವತ್ತು. ಸ್ವಲ್ಪ ಆಬು ಕುಡಿ ಆಯಿತಾ? ಇದೆಲ್ಲ ಗಲೀಜು ಅನ್ಕೊಂಬೇಡಿ. ಸೊ ಇದೆಲ್ಲ ಅವಳದೇ ಕೆಲಸ. ಎಲ್ಲ ಫುಲ್ ಗೋಡೆ ಎಲ್ಲ ಗೀಜಿ ಎಲ್ಲ ಪೆನ್ನು ಪೆನ್ಸಿಲಲ್ಲೆಲ್ಲ ಬರೆದು ಹಾಳು ಮಾಡಿರೋದು ಈ ಥರ. ಹೊರಡೋಣ? ಹ್ಞೂ, ಬಾ ಬಾ.
ಬಾ. ನಡಿ ಆಯ್ತು. ನಿಧಾನ ನಿಧಾನ.
Thank you. ನಮ್ಗೇನಾ ಕೊಡು ಮತ್ತೆ. ಚಪ್ಪಾಳೆ. Thank you.
Hi fi hi fi.
I five I five. ನಂಗೆ.
ನಿಧಾನ ಹೋಗು, ನಿಧಾನ, ಬಿದೋಗ್ತೀಯ ಚಿನ್ನಮ್ಮ. ಇಲ್ಲಿ ಇಲ್ಲಿ ಪಾಪ, ಇಷ್ಟ ಇಲ್ಲಿ ಬಾ, ಇಲ್ಲಿ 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 ಇಲ್ಲಿ. ನಿಧಾನಕ್ಕತ್ತು. ಇಲ್ಲಿ ಬಾ, ಇಲ್ಲಿ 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 ಇಲ್ಲಿ. ಕೂಚು ಕೂಚು. ಹ್ಮ್ ಬಾ, ಸಾಕು ಬಾ. ನೀನ್ ಅಲ್ಲಿ ಯಾಕೆ ಹೋಗ್ತೀಯಾ? ಹಾ.
ಸೊ ಬೆಂಗಳೂರಂಥ ಸಿಟಿಯಲ್ಲಿ ನಾವು ಮನೇಲಿ ಒಬ್ಬೊಬ್ಬರೇ ಆಗ್ಬಿಡ್ತೀವಿ. ಸೊ ಹಾಗಾಗಿ ಮಕ್ಕಳನ್ನ ಅಂದರೆ ನೋಡ್ಕೊಳ್ಳೋದಾಗಿರ್ಬೋದು, ಅವ್ರನ್ನ ಹ್ಯಾಂಡಲ್ ಮಾಡೋದಾಗಿರ್ಬೋದು ತುಂಬ ಕಷ್ಟ ಅಂತ ಒಂದೊಂದು ಟೈಮಲ್ಲಿ ತುಂಬ ಫೀಲ್ ಆಗುತ್ತೆ. ಸೊ ಅಂಥ ಟೈಮಲ್ಲಿ ತುಂಬ ಫ್ರಸ್ಟ್ರೇಷನ್ ಆಗಿರುತ್ತೆ ಮೈಂಡು. ಸೊ ನಾನು ಅವಾಗ ಏನು ಮಾಡ್ತೀನಿ ಅಂದರೆ ಈ ರೀತಿಯಾಗಿ ಪಾರ್ಕಿಗೆ ಕರ್ಕೊಂಡು ಬಂದುಬಿಡ್ತೀನಿ. ಇಲ್ಲ ಅಂದರೆ ನನಗೆ ಮೊಬೈಲ್ ಕೊಡು ಅಂತ ಜಾಸ್ತಿ ಹಠ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತಾಳೆ. ಸೊ ಸ್ಕ್ರೀನ್ ಟೈಮ್ನ ನಾನು ಸ್ವಲ್ಪ ಅವಳಿಂದ ದೂರ ಮಾಡಬೇಕು ಅಂತ ಹೇಳಿ ಔಟ್ಡೋರ್ ಗೇಮ್ಸ್ನ ಅವಳಿಗೆ ಪರಿಚಯ ಮಾಡಿಸ್ಕೊಡ್ತಿದ್ದೀನಿ. ಸೊ ಈ ಥರ ಪಾರ್ಕಲ್ಲಿ ಆಚೆ ಕರ್ಕೊಂಡು ಬಂದು ವಾಕಿಂಗ್ ಮಾಡಿಸೋದಾಗಿರ್ಬೋದು, ರನ್ ಮಾಡು ಅಂತ ಹೇಳೋದು, ಸೊ ಒಂಥರ ಆ್ಯಕ್ಟಿವಿಟೀಸ್ನ ಚೆನ್ನಾಗಿ ಕಲಿತಾಳೆ. ಆ್ಯಂಡ್ ಅವಳಿಗೆ Outdoor Games ತುಂಬ ಇಷ್ಟ ಆಗುತ್ತೆ. ಆ್ಯಂಡ್ ಸೈಕಲ್ ತೊಗೊಂಡು ಹೋಗೋಣ ಅಂತ ಹೇಳಿ ಕೇಳ್ತಾಳೆ. ಬಟ್ ಅಲ್ಲಿ ಏನಾಗುತ್ತೆ ಅಂದರೆ ನಾನು ಸೈಕಲ್ ತೊಗೊಂಡು ಹೋಗಿದ ತಕ್ಷಣ ಎಲ್ಲ ಮಕ್ಕಳು ಮುತ್ಕೊಂಡ್ಬಿಡ್ತಾರೆ.
ನಿನ್ಗೆ ನನಗೆ ಬೇಕು ನನಗೆ ಬೇಕು ಅಂತ ಒಂದೆರಡು ಸರಿನೂ ಕಿತ್ತಾಡಿರೋದಿದೆ. ಸೊ ಹಾಗಾಗಿ ಅವ್ರಿಗೂ ಬೇಜಾರಾಗೋದು ಬೇಡ ಅಲ್ಲ ಅಂಥೇಳಿ ಮನೆ ಹತ್ರ ಅಷ್ಟೇ ನಾನು ಸೈಕಲಲ್ಲಿ ಆಟ ಆಡಿಸ್ತೀನಿ. ಬಾಕಿ ಟೈಮಲ್ಲಿ ಪಾರ್ಕಿಗೆ ಕರ್ಕೊಂಡು ಹೋದಾಗ ಮಾತ್ರ ಸೈಕಲ್ ತೊಗೊಂಡು ಹೋಗ್ತಿಲ್ಲ. ಇವಾಗ ಒಂದು ಎರಡು ಮೂರು ಟೈಮ್ ತೊಗೊಂಡು ಹೋಗಿದ್ದೆ. ಬಟ್ ಅಲ್ಲಿ ಮಕ್ಕಳೆಲ್ಲ ಬಂದು ನನಗೆ ನನಗೆ ಅಂತೆಲ್ಲ ಹಠ ಮಾಡ್ತಿರ್ತಾರೆ. ಸೊ ಅವಾಗ ಇವಳು ನನ್ನ ಸೈಕಲ್ ಇದು ನಾನು ಕೊಡಲ್ಲ ಅಂತ ಇವಳು ಹಠ ಮಾಡ್ತಿರ್ತಾಳೆ. ಸೊ ಆ ಥರ ಎಲ್ಲ ಯಾಕೆ ಸುಮ್ಮನೆ, ಅಲ್ಲೂ ಫ್ರೆಂಡ್ಸ್ ಆಗಲಿ ಅವಳಿಗೆ ಚೆನ್ನಾಗಿ ಮಿಂಗಲ್ ಆಗಲಿ, ಹೆಂಗೂ ಅಲ್ಲಿ ಗೇಮ್ಸ್ ಎಲ್ಲ ಇದೆ ಅಲ್ವಾ, ಸೊ ಆಟ ಆಡ್ಕೊಂಡು ಬರ್ತಾಳೆ ಅಂಥೇಳಿ ನಾನು ಇವಾಗ ಸೈಕಲ್ ತೊಗೊಂಡು ಹೋಗ್ತಾ ಇಲ್ಲ, ಹಾಗೆ ನಡೆಸ್ಕೊಂಡು ವಾಕ್ ಮಾಡಿಸ್ಕೊಂಡು ಹೋಗ್ತೀನಿ. ಏಕೆ ಅಂತ ಹೇಳಿದ್ರೆ ನಮ್ಮ ಮನೆಗೆ ತುಂಬ ಹತ್ರನೇ ಇದೆ ಪಾರ್ಕು. ನಾನು ವಾಕಿಂಗ್ ಕೂಡ ಸ್ವಲ್ಪ ಮುಂದೆ ದೊಡ್ಡ ಪಾರ್ಕ್ ಇದೆ, ಅಲ್ಲಿ ಹೋಗ್ತಾ ಇದ್ದೆ. ಬಟ್ ಇದು ಇನ್ನು ಮನೆಗೆ ತುಂಬ ನಿಯರ್ ಆಗುತ್ತೆ. ಸೊ ಹಾಗಾಗಿ ವಾಕಬಲ್ ಡಿಸ್ಟೆನ್ಸ್ ಇರೋದ್ರಿಂದ ನಡೆಸ್ಕೊಂಡೇ ಕರ್ಕೊಂಡು ಹೋಗ್ತೀನಿ. ಅವಳಿಗೂ ಸ್ವಲ್ಪ ಮೈಂಡು ಚೇಂಜಸ್ ಆಗುತ್ತೆ ಆ್ಯಂಡ್ ಸ್ವಲ್ಪ ಮೈಂಡ್ಗೂ ಕೂಡ ಅವಳಿಗೆ ಆ್ಯಕ್ಟಿವಿಟೀಸ್ ಕೊಟ್ಟಾಗತ್ತಲ್ಲ.
ಬಾ ಇಲ್ಲಿ ಇಲ್ಲಿ ಈ ಕಡೆ.
ಸೊ ಹಾಗಾಗಿ
ಹ್ಮ್ ಹ್ಮ್ ಬಾ, ಇರು ಇರು, ಆಚೆ ಹೋಗ್ಬೇಡ ಇರು.
ಅವಳಿಗೆ ಜಾಸ್ತಿ ಆಟ ಆಡಿ ಸ್ವಲ್ಪ ಬಾಯಾರಿಕೆ ಆಗಿದೆ ಅನಿಸುತ್ತೆ. ಅಬು ಅಬು ಅಂತ ಹೇಳಿ ಕೇಳ್ತಾ ಇದ್ಲು. ನಾನು ಬಾಟಲ್ ತೊಗೊಂಡು ಹೋಗೋದು ಮರ್ತೋಗ್ಬಿಟ್ಟೆ. ಸೊ ಹಾಗಾಗಿ ಅಲ್ಲಿ ಸ್ವಲ್ಪ ಎಳ್ನೀರು ಕುಡಿಸ್ಕೊಂಡು ನಾನು ಎಳ್ನೀರು ಕುಡ್ಕೊಂಡು ಕರ್ಕೊಂಡು ಬಂದೆ.
ಸ್ಲಿಪ್ಪರ್ ತೆಗಿ, ಸ್ಲಿಪ್ಪರ್ ಅಲ್ಲೋ, ಸ್ಲಿಪ್ಪರ್ ತೆಗಿ. ಸೊ ಸಂಜೆ ಇಷ್ಟನ್ಗೆ ಪಾರ್ಕಿಗೆ ಕರ್ಕೊಂಡು ಹೋಗ್ಬೇಕಿತ್ತಲ್ಲ, ಸೊ ಹಾಗಾಗಿ ಬಟ್ಟೆ ಎಲ್ಲ ತಗೊಂಡು ಬಂದು ಹಾಗೆ ಸೋಫಾ ಮೇಲೆ ಹಾಕಿಟ್ಟು ಹಾಗೆ ಹೋಗಿದ್ದೆ. ಸೊ ಇವಾಗ ಅದನ್ನೆಲ್ಲ ಫೋಲ್ಡಿಂಗ್ಸ್ ಮಾಡಿ ಇಡಬೇಕು. ಸೊ ಎಲ್ಲ ಬಟ್ಟೆ ಹಂಗೆ ಇದೆ, ಐರನಿಗೆ ಕಳಿಸೋದು ಒಂದು ಕಡೆ ಮಾಡಿ, ಸೊ ಫೋಲ್ಡಿಂಗ್ಸ್ ಎಲ್ಲ ಮಾಡಿ ಇಟ್ಬಿಡ್ಬೇಕು. ಮುಂಚೆ ಏನು ಮಾಡ್ತಾ ಇದ್ದೆ ಅಂತ ಹೇಳಿದ್ರೆ, ನಮ್ಮ ಮನೆಯವರು ಪಾಪ ನಾನು ಬಾಣಂತನ ಮುಗಿಸ್ಕೊಂಡು ಬಂದ ಮೇಲಿಂದನೂ ಬಟ್ಟೆ ಎಲ್ಲ ಲಾಂಡ್ರಿ ಶಾಪಿಗೆ ಕೊಡ್ತಾಯಿದ್ರು. ವಾಶ್ ಮತ್ತು ಐರನ್ ಎರಡನ್ನೂ ಅಲ್ಲೇ ಮಾಡಿಸ್ತಾ ಇದ್ವಿ. ಸೊ ಈಗ ನಾನೇ ಬೇಡ ಅಂತ ಹೇಳಿದ್ದೀನಿ. ಏನಿಲ್ಲ ಅಂದರೂ ತಿಂಗಳಿಗೆ ಎರಡು ಟೈಮ್ ವಾಶ್ ಮತ್ತು ಐರನಿಗೆ ಕೊಡ್ತಾಯಿದ್ರು. ಅವ್ರ ಬಟ್ಟೆ ಮಾತ್ರ, ಆಫೀಸ್ ಯೂಸರ್ಸ್ ಬಟ್ಟೆ ಏನಿರುತ್ತಲ್ಲ ಫಾರ್ಮಲ್ಸು ಅದು ಮಾತ್ರ. ಬಟ್ ಏನಿಲ್ಲ ಅಂದರೂ ಒಂದು ಸರಿಗೆ ಒಂದು ಐದು ಶರ್ಟು ಆರೇಳು ಪ್ಯಾಂಟು ಕೊಟ್ವಿ ಅಂತ ಹೇಳಿದ್ರೆ ಫುಲ್ಲು ಒಂದು ಎಂಟುನೂರು ರೂಪಾಯಿ ಏನೋ ಆಗ್ತಾಯಿತ್ತು ವಾಶ್ ವಿತ್ ಐರನ್ನು. ಸೊ ಹಾಗಾಗಿ ಬೇಡ ಅಂಥೇಳಿ ಇವಾಗ ನಾನೇ ಮನೇಲೇ ವಾಶ್ ಮಾಡ್ತಾಯಿದ್ದೀನಿ. ಮಿಷಿನ್ ತೊಗೊಂಡ್ನಲ್ವ, ಸೊ ಬ್ರಷ್ ಮಾಡಿ ಹಾಕಿದ್ರೆ ಆಗುತ್ತೆ ಅಂಥೇಳಿ. ಹಾಗೆ ಐರನಿಗೆ ಮಾತ್ರ ಆಚೆ ಕೊಡ್ತಾಯಿದ್ದೀವಿ. ಮನೇಲಿ ನನ್ನ ಬಟ್ಟೆಗಳನ್ನು ಮಾತ್ರ ನಾನು ಐರನ್ ಮಾಡ್ಕೊತೀನಿ, ಅವ್ರ ಬಟ್ಟೆಗಳು ಅವರು ಆಚೆ ಕೊಡ್ತಾರೆ. ಸೊ ಇದರಲ್ಲಿ ಒಂದಿಷ್ಟು ಐರನಿಗೆ ಕೊಡೋದು ಇದೆ, ಅವ್ರದ್ದೇ ಜಾಸ್ತಿ ಇವತ್ತು ವಾಶ್ ಮಾಡಿರೋದು. ಸೊ ಅವ್ರ ಬಟ್ಟೆ ಎಲ್ಲ ವಾಶಿಗೆ ವಾಷಿಂಗ್ ಆಗಿದೆ. ಸೊ ಐರನಿಗೆ ಮಾತ್ರನೇ ಕಳಿಸ್ಬೇಕಾಗಿರೋದು. ನಾನು ಆಲ್ಮೋಸ್ಟು ಎಲ್ಲ ತಿರುವಿ ಹಾಕ್ಬಿಡ್ತೀನಿ ಬಟ್ಟೆಗಳು, ಶೇಡ್ ಆಗುತ್ತಲ್ವ ಕಲ್ಲರು, ಹಾಗಾಗಿ ಆಲ್ಮೋಸ್ಟ್ ಎಲ್ಲ ಬಟ್ಟೆನೂ ತಿರುವನೇ ಹಾಕೋದು. ಮಡ್ಚುವಾಗ ಈ ಥರ ಸೀದಾ ಮಾಡಿಬಿಟ್ಟು ಮಡ್ಚಿಟ್ಕೊತೀನಿ. ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಬಿಟ್ಟು ಬಟ್ಟೆ ಎಲ್ಲ ಎ ಮಡಚಿ ಎತ್ತಿಟ್ಬಿಟ್ಟು ಆಮೇಲೆ ಅಡುಗೆ ಮಾಡಿ ಸಿಗ್ತೀನಿ. ಇವತ್ತು ಬಸ್ಸಾರು ಮುದ್ದೆ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಅದೆಲ್ಲ ಏನು ರೆಸಿಪಿ ಏನು ಶೇರ್ ಮಾಡೋಕ್ಕೆ ಹೋಗಲ್ಲ, ಏಕೆಂದರೆ ಎಲ್ಲರೂ ಬಸ್ಸಾರು ಮುದ್ದೆ ಎಲ್ರಿಗೂ ಗೊತ್ತಿರುತ್ತೆ ರೆಸಿಪಿ. ಸೊ ಹಾಗಾಗಿ ಅಡುಗೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಸಿಗ್ತೀನಿ. ಹ್ಞೂ ಗೋಡಂಬಿನಾ ಖಾಲಿ ಆಯ್ತಾ ಅದು? ಹ್ಞೂ.
ಸೊ ನಾನು ಬಟ್ಟೆ ಎಲ್ಲ ಮಡಚಿ ಎತ್ತಿಟ್ಕೊಳ್ಳೋಷ್ಟೊತ್ತಿಗೆ ನಮ್ಮ ಮನೆಯವರು ಕೂಡ ಬಂದರು. ಸೊ ಡೈರೆಕ್ಟಾಗಿ ಇವತ್ತು ಅಡುಗೆನೇ ಮಾಡಿದೆ, ಕಾಫಿ ಟೀ ಏನೂ ಮಾಡ್ಕೊಡೋಕೆ ಹೋಗಲಿಲ್ಲ. ಸೊ ಬೇಗ ಊಟ ಮಾಡಿ ಬೇಗ ಮಲಗ್ತೀವಿ ಈ ನಡುವೆ. ಈಗ ನಾನು ವಾಕಿಂಗ್ ಹೋಗೋದು ಬಿಟ್ಟಿದ್ದೀನಿ, ಅವ್ರು ಹೋಗ್ತಿದ್ದಾರೆ. ಸೊ ನನಗೆ ಇಬ್ ಇಬ್ರಿಗೂ ನಾವು ಒಟ್ಟಿಗೆ ಹೋಗಿ ಬರೋಕ್ಕಾಗಲ್ಲ, ಪಾಪು ಒಬ್ಬಳೇ ಆಗ್ತಾಳಲ್ಲ. ಸೊ ಹಾಗಾಗಿ ಒಂದು ಎರಡು ಮೂರು ತಿಂಗಳು ನಾನು ಹೋಗ್ತೀನಿ, ಒಂದು ಎರಡು ಮೂರು ತಿಂಗಳು ಅವ್ರು ಹೋಗ್ತಾರೆ, ಇದೇ ಥರ ಆಗ್ತದೆ. ಬಟ್ ಅವ್ರಿಗೂ ಸ್ವಲ್ಪ ಈ ನಡುವೆ ವೆಯ್ಟ್ ಜಾಸ್ತಿ ಆಗಿದ್ದಾರೆ, ಹಾಗೆ ಹೊಟ್ಟೆ ತುಂಬ ಬಂದಿದೆ. ಹಾಗಾಗಿ ಅವರು ವಾಕಿಂಗ್ ಹೋಗಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ವಾಕಿಂಗ್ ಕಳಿಸ್ತಿದ್ದೀನಿ, ನಾನು ಮನೆಯಲ್ಲೇ ಯೋಗಾಸನ ಮಾಡ್ಕೋತಿದ್ದೀನಿ. ಸೊ ಮಾತಾಡ್ಕೋತಾನೆ ಹಾಗೆ ಅಡುಗೆ ಎಲ್ಲ ಮುಗಿಸ್ದೆ. ಬಸ್ಸಾರು, ಕಾಳು ಸೊಪ್ಪು ಮತ್ತು ಮುದ್ದೆ ಮಾಡಿದ್ದೆ. ಮುದ್ದೆಗೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿನ್ನೋ ಅಭ್ಯಾಸ ಇದೆ, ಹಾಗಾಗಿ ತುಪ್ಪ ಹಾಕ್ಕೊಟ್ಟಿದ್ದೀನಿ. ಸೊ ಊಟ ಎಲ್ಲ ಆದಮೇಲೆ ಮತ್ತೆ ಒಂದು ರೌಂಡ್ ಸುಮ್ಮನೆ ಹಾಗೆ ನಮ್ಮನೆ ಬೀದಿಲೇ ವಾಕಿಂಗ್ ಮಾಡ್ಕೊಂಡು ಬರ್ತೀವಿ. ಸೊ ಮೈಂಡ್ ಕೂಡ ಫ್ರೆಶ್ ಆಗುತ್ತೆ, ಹಾಗೆ ಊಟ ಆದ ತಕ್ಷಣವೇ ಮಲ್ಕೋಬಾರ್ದಲ್ಲ, ಸೊ ಹಾಗಾಗಿ ಅದನ್ನು ಕೂಡ ಡೈಜೆಷನ್ ಕೂಡ ಚೆನ್ನಾಗಾಗುತ್ತೆ ಅಂತ ಹೇಳ್ಬಿಟ್ಟು ಒಂದು ರೌಂಡ್ ವಾಕಿಂಗ್ ಹೋಗಿ ಬಂದುಬಿಟ್ಟು ಮಲ್ಕೊಂಡ್ಬಿಡ್ತೀವಿ. ಸೊ ಇದು ನಮ್ಮ Night Routine. ನೀವೆಲ್ರಿಗೂ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ಮತ್ತೆ ಮುಂದಿನ ವ್ಲಾಗಲ್ಲಿ ಭೇಟಿಯಾಗೋಣ. ನಮಸ್ಕಾರ.
ಹೆಂಗಿರ್ತಾರಪ್ಪ.